ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಜೊತೆಯಾಗಿ ಹೆಜ್ಜೆ ಹಾಕೋಣ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸೋಣ. ಸ್ವತಂತ್ರ ಪತ್ರಿಕೋದ್ಯಮ ಅಂತಂದರೆ ಸ್ವತಂತ್ರವಾದ ಅಭಿಪ್ರಾಯಗಳು. ಗಾಂಧಿ ಹೇಳಿದಂತೆ ಪತ್ರಿಕೋದ್ಯಮ ಅನ್ನೋದು ಸತ್ಯದೆಡೆಗಿನ ಪಯಣ ಅಂತಿದ್ರು. ಸೊ ನಾನು ಅದನ್ನು ನಂಬಿದವನು. ಗಾಂಧಿವಾದದಲ್ಲಿ ನನಗೆ ನಂಬಿಕೆ ಇದೆ. ಸೊ ಈ ಸತ್ಯದೆಡೆಗಿನ ಪಯಣ ಇದೆಯಲ್ಲ, ಬನ್ನಿ ನನ್ನ ಜೊತೆಗೆ ಹೆಜ್ಜೆ ಹಾಕೋಣ. ಸೊ ಇವತ್ತು ನಾನು ಮಾತನಾಡ್ತಾ ಇರುವುದು ಜೈನ ಮುನಿಯೊಬ್ಬರ ಬರ್ಬರ ಹತ್ಯೆಯ ಕುರಿತು. ಇವತ್ತಿನ ಮಾನವೀಯತೆ ಇದ್ದವರೆಲ್ಲ ಇದನ್ನು ಖಂಡಿಸಬೇಕು. ಇಂತಹ ಒಂದು ಹತ್ಯೆ ನಡೆದು ಹೋಯ್ತಲ್ಲ, ಹಿಂಸೆ ಅನ್ನುವುದು ಇನ್ನೂ ತಾಂಡವವಾಡ್ತಾ ಇದೆಯಲ್ಲ. ಈವನ್ ಜೈನರು ಅಹಿಂಸೆಯ ಪ್ರತಿಪಾದಕರು, ದಿಗಂಬರ ಗುರೂಜಿ ಅವರನ್ನೇ ಹತ್ಯೆ ಮಾಡಿದ್ರಲ್ಲ. ಇದೆಲ್ಲ ನಮ್ಮನ್ನು ಆಲೋಚನೆಗೆ ಹಚ್ಚಬೇಕು ಅಂತ ನಾನು ನಂಬಿದವನು. ಎಸ್, ಅವರು ದಿಗಂಬರ ಪಂಥದ ಸ್ವಾಮೀಜಿಗಳು. ದಿಗಂಬರ ಅಂದರೆ ಬಟ್ಟೆ ಧರಿಸದವರು ಅಂತ. ಅವರು ಬಟ್ಟೆ ಧರಿಸದವರು. ಅವರು ಹಲವು ರೀತಿಯ ವ್ರತಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರ್ತಾರೆ. ಈ ಕಾಮಕುಮಾರ ಸ್ವಾಮೀಜಿ ಏನಿದ್ದಾರೆ, ಅವರು ಚಿಕ್ಕೋಡಿ ತಾಲೂಕಿನಲ್ಲಿ ಅದು ಬರುತ್ತೆ, ಹಿರೇಕೋಡಿಯ ಮಠ. ಅದು ಮಠ ಅಂತಲೂ ಹೇಳೋಕ್ಕಾಗಲ್ಲ, ಜೈನರದ್ದು ಮಠ ಅನ್ನೋದು ಹಿಂದೂ ಇದಕ್ಕೆ ಹೆಚ್ಚು ಸೂಕ್ತ ಆಗುತ್ತೆ. ಅವರು ಸಂಜೆ ಮೊನ್ನೆ 5 ಗಂಟೆಗೆ ನಾಪತ್ತೆಯಾಗಿರ್ತಾರೆ 3 ದಿನಗಳ ಹಿಂದೆ. ನಂತರ ಅದರ ಬಗ್ಗೆ ದೂರು ಕೊಡಲಾಗುತ್ತೆ. ಅಡುಗೆಯವಳು ಬೆಳಗ್ಗೆ ಬಂದು ನೋಡಿದರೆ ಸ್ವಾಮೀಜಿ ಕಾಣಲ್ಲ. ಆಗ ಅವರು ಯಾವಾಗಲೂ ಕೈಯಲ್ಲಿ ಹಿಡಿದುಕೊಳ್ಳುವುದಿರುತ್ತಲ್ಲ, ಈ ನವಿಲುಗರಿ ಒಂದು ಗುಚ್ಛ ಇದ್ದಾಗಿರುತ್ತೆ, ಅದು ಅಲ್ಲೇ ಇರುತ್ತೆ, ಅದನ್ನು ಬಿಟ್ಟು ಹೋಗಲ್ಲ. ಇನ್ನೊಂದು ಕೈಯಲ್ಲಿ ಕಮಂಡಲನ್ನು ಹಿಡಿದಿರ್ತಾರೆ ಅವರು. ಸೊ ಅವೆರಡೂ ಇದ್ದಾಗ ಅನುಮಾನ ಶುರುವಾಗುತ್ತೆ. ಇದಾದ ಮೇಲೆ ಎಸ್, ಪೊಲೀಸರಿಗೆ ದೂರು ಸಲ್ಲತ್ತೆ, ಪೊಲೀಸರು ಬರ್ತಾರೆ, ತನಿಖೆಯನ್ನು ಪ್ರಾರಂಭ ಮಾಡ್ತಾರೆ. ತನಿಖೆಯ ದಾರಿ ತಪ್ಪಿಸುವ ಯತ್ನ ನಡೆಯುತ್ತೆ. ನಂತರ ಬೆಳಕಿಗೆ ಬಂದಿದ್ದಿದೆಯಲ್ಲ, ಇಡೀ ಮಾನವೀಯ ಸಮಾಜ ತಲೆ ತಗ್ಗಿಸುವಂತಹದ್ದು. ಅವರ ದೇಹವನ್ನು 9 ತುಂಡು ಮಾಡಿ ಬಾವಿಯೊಳಗೆ ಹಾಕಿ ಮುಚ್ಚಲಾಗಿರುತ್ತೆ. ಸೊ ಯಾರು ಮಾಡಿದವರು, ಯಾರು ಇಂತಹ ಕೃತ್ಯವನ್ನು ಎಸಗಿದರೋ ಅದು ಪ್ರಶ್ನೆ ಬರುತ್ತೆ. ಆಗ ಅಲ್ಲೇ ಇರುವ ಒಬ್ಬ ದುಷ್ಟ ಗೊತ್ತಾಗುತ್ತೆ, ಅವ್ನು ಸಿಕ್ಕಾಕ್ಕೋತಾನೆ.
ಅವನು ನಾರಾಯಣ ಮೂಳೆನ ಮಾಳಿಗೇನೋ ಏನೋ ಅವನ ಹೆಸರು, ಯಾವ ಸೀಮೆ ನಾರಾಯಣರಲ್ಲಿ ದೇವರ ಹೆಸರಿಟ್ಟುಕೊಂಡು ಈ ಮನುಷ್ಯ ಮಾಡ್ತಾನೆ. ಅವನಿಗೆ ಇನ್ನೊಬ್ಬನು ಬೆಂಬಲ ಕೊಟ್ಟ ಅನ್ನೋದು ಒಬ್ಬ ಡ್ರೈವರ್, ಅವನು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವನು, ಹಸನ್ ಅಂತ ಏನೋ ಹೆಸರು. ಇಬ್ಬರು ಸೇರಿ ಆ ದೇಹವನ್ನು 9 ತುಂಡು ಮಾಡಿ ಹಾಕಲಾಗಿದೆ ಅನ್ನೋದು ಆರೋಪ. ಇಂತಹ ಕೃತ್ಯವನ್ನು ರಾಜಕೀಯವನ್ನು ಬಿಟ್ಟು ನಾವು ಮಾತನಾಡಬೇಕಾಗತ್ತೆ. ರಾಜಕಾರಣಿಗಳ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಆದರೆ ಈ ಘಟನೆ ಏನಿದೆ, ಈ ಘಟನೆಯನ್ನು ಬೇರೆಡೆಗೆ ತಿರುಸುವ ಯತ್ನ ಪ್ರಾರಂಭ ಆಗಿನೇ 3 ದಿನ ಆಯಿತು. ಸೊ ಮೊದಲನೇದಾಗಿ ನಿನ್ನೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರು ಒಂದು ಹೇಳಿಕೆಯನ್ನು ಕೊಟ್ಟರು. ಈ ಪ್ರಕರಣವನ್ನು ಪೊಲೀಸರು ಹಾಗೆ ಮಾಡ್ತಾರೆ, ಹೀಗೆ ಮಾಡ್ಬೋದು, ಇದನ್ನು CBIಗೆ ಒಪ್ಪಿಸಬೇಕು. ಆದರೆ ಪ್ರಕರಣದಲ್ಲಿ ಪೊಲೀಸರು ತೀವ್ರಗತಿಯ ಕೆಲಸವನ್ನೇ ಮಾಡಿದ್ದಾರೆ. ಸ್ವಾಮೀಜಿಯ ಪಕ್ಕದಲ್ಲೇ ಇದ್ದಂಥ ವ್ಯಕ್ತಿಯನ್ನು ನಾರಾಯಣನ ಹಿಡಿದಿದ್ದಾರೆ. ಸೊ ಅಲ್ಲಿ ಜನರ ಹತ್ರ ಕೇಳದಂಥ ಸಂದರ್ಭದಲ್ಲಿ ಈ ನಾರಾಯಣ ಕಾಮಕುಮಾರ ಸ್ವಾಮೀಜಿಯವರಿಂದ 6 ಲಕ್ಷ ರೂಪಾಯಿಯನ್ನು ಪಡೆದಂತ, 6 ಲಕ್ಷ ರೂಪಾಯಿ ಪಡೆದು ಅದನ್ನ ವಾಪಸ್ ಕೇಳಿರೋದ್ರಿಂದ ಸಿಟ್ಟು ಬಂದು ಹೀಗೆ ಮಾಡ್ದ, ಮೊದಲು ಕರೆಂಟ್ ಶಾಕ್ ನೀಡಿದ ಅನ್ನೋ ವಿವರಗಳು ಬರ್ತಿವೆ. ತನಿಖೆ ಪೊಲೀಸರು ನಡೆಸಬೇಕು. ತಪ್ಪಿತಸ್ಥರನ್ನು, ಸಣ್ಣ ತಪ್ಪಲ್ಲ ಇದು, ಘೋರ ಪಾಪ ಇದು. ಇಂಥವ್ರನ್ನ ಬಡಿದು ಒಳಗಾಕಿ ಕಾನೂನಿನ ಪ್ರಕಾರ ಗರಿಷ್ಠ ಶಿಕ್ಷೆ ಅವರಿಗೆ ಆಗಬೇಕು. ಆದರೆ ಇಡೀ ಪ್ರಕರಣವನ್ನು ಬೇರೆ ದೃಷ್ಟಿಯಿಂದ ನೋಡುವ ಯತ್ನ ಈಗ ಪ್ರಾರಂಭ ಆಗಿದೆ. ಒಂದು, ರಾಜ್ಯ ಸರ್ಕಾರದ ಮೇಲೆ ಆರೋಪ ಬರ್ತಾ ಇದೆ. ಆದರೆ ಈ ಇಂಡಿವಿಜುವಲ್ ಮರ್ಡರ್ಗಳನ್ನು ಯಾವ ಸರ್ಕಾರ ಇದ್ದರೂ ಕೂಡ ತಡೆಯೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಇಂಡಿವಿಜುವಲ್ ಹತ್ಯೆಗಳು, ಫಾರ್ ಎಕ್ಸಾಂಪಲ್ BJP ಇದ್ದಾಗ ಎಷ್ಟು ಹತ್ಯೆಗಳು ನಡೆದವು? ಪ್ರವೀಣ್ ನೆಟ್ಟಾರು ಹತ್ಯೆ ಆಯ್ತಪ್ಪ, ಇನ್ನು 2-3 ಜನ ಮುಸ್ಲಿಮರು ಹತ್ಯೆ ಆಯ್ತಪ್ಪ. ಅಲ್ಲಿ ಇಂಡಿವಿಜುವಲ್ ಹತ್ಯೆಗಳು ಗೊತ್ತಿಲ್ಲದಿದ್ದಾಗ ನಡೆದು ಹೋಗ್ಬಿಡ್ತಾವೆ, ಪೊಲೀಸರು ಏನೂ ಮಾಡೋಕ್ಕಾಗಲ್ಲ. ಅದಾದ ಮೇಲೆ ಪೊಲೀಸರು ಏನು ಮಾಡ್ತಾರೆ ಅಂತ. ಆದರೆ ರಾಜಕಾರಣಿಗಳು ಇದನ್ನು ರಾಜಕೀಯಕ್ಕೆ ಹೇಗೆ ಬಳಸಿಕೊಳ್ಳಬೇಕು ಅನ್ನೋದಕ್ಕೆ ನೀವು ಇದೊಂದು ಉದಾಹರಣೆ, ಬಳಸಿಕೊಳ್ಳುತ್ತಾರೆ ಅನ್ನೋದಕ್ಕೊಂದು ಉದಾಹರಣೆ ಅಂತ ನನಗೆ ಅನಿಸುತ್ತೆ. ಪ್ರಹ್ಲಾದ್ ಜೋಶಿ ಮಾತನಾಡಿದ್ದನ್ನು ಹೇಳಿದೆ, ಅವರು ಸಂಶಯವನ್ನು ವ್ಯಕ್ತಪಡಿಸಿದರು, CBI ಕೊಡಿ ಅಂತ ಅಂದರು. ಈ ನಡುವೆ ತುಂಬ ದುಃಖದಲ್ಲಿರುವ ಜೈನ ಸಮುದಾಯ ಪ್ರತಿಭಟನೆಯ ಮಾತನ್ನು ಆಡ್ತು. ಸೊ ಮುನಿಗಳನ್ನು ರಕ್ಷಣೆ ಮಾಡಿ ಅಂತ ಕೇಳಿದು. ನೋವಿನಲ್ಲಿದ್ದ ಸಮುದಾಯ ನ್ಯಾಚುರಲಿ ಅದು.
ಸೊ ಆ ತಕ್ಷಣ ಹುಬ್ಬಳ್ಳಿಯ ವರೂರಿನಲ್ಲಿ ಇನ್ನೊಬ್ಬರು ಇದ್ದಾರೆ, ಗುಣಧರ ನಂದಿ ಮಹಾರಾಜರು ಅಂತ. ಅವರನ್ನು ಹೋಗಿ ಪ್ರಹ್ಲಾದ್ ಜೋಶಿ ಅವ್ರು ನೋಡಿದ್ರು, ಇವ್ರು ನೋಡಿದ್ರು, ಸಾಂತ್ವನ ಹೇಳೋದಕ್ಕೆ ಹೋದರೂ ಗೊತ್ತಿಲ್ಲ ನನಗೆ, ಅವ್ರ ನಡುವೆ ಮಾತುಕತೆ ಏನು ನಡೀತೋ ಗೊತ್ತಿಲ್ಲ, ಅಥವಾ ಇನ್ನಷ್ಟು ಅವ್ರನ್ನ ಎತ್ತು ಕಟ್ಟುವ ಕೆಲಸಕ್ಕೆ ಮಾಡಿದ್ರೋ ಗೊತ್ತಿಲ್ಲ. ಸೊ ಈ ಸ್ವಾಮೀಜಿಗಳೆಲ್ಲ ಸರ್ಕಾರದ ಬಗ್ಗೆ ಬೇಸರ ವ್ಯಕ್ತಪಡಿಸೋದು, ನೋವಿನಲ್ಲಿ ಅವರು ಬೇಸರ ವ್ಯಕ್ತಪಡಿಸೋದು ತುಂಬ ಸಹಜ ಅಂತ ನಾನು ಅಂತೀನಿ, ಅನುಮಾನ ಬೇಕಾಗಿಲ್ಲ. ಇನ್ನು ಮುಂದೆ ಇಂಥ ಸ್ವಾಮೀಜಿಗಳಿಗೆ ಯಾವ ರೀತಿ ರಕ್ಷಣೆ ಕೊಡಬೇಕು ಅಂತ, ಅದು ಸಾಧ್ಯನಾ ಅಂತ. ಯಾಕಂದರೆ ಕರ್ನಾಟಕದಲ್ಲಿ ಎಲ್ಲ ಸಮುದಾಯದವರು ಸೇರಿ ಲಕ್ಷಾಂತರ ಸ್ವಾಮೀಜಿಗಳಿದ್ದಾರೆ ಸ್ವಾಮಿ, ಸಾವಿರದಲ್ಲೂ ಅಲ್ಲ, ಟೋಟಲ್ ಲೆಕ್ಕ ಇಲ್ಲ ಮಾತ್ರ. ಅವರಿಗೆಲ್ಲ ಇಂಡಿವಿಜುವಲ್ ಆದ ರಕ್ಷಣೆ ಸರ್ಕಾರ ಕೊಡೋಕ್ಕೆ ಸಾಧ್ಯನಾ, ಆಗುತ್ತಾ ಅನ್ನೋದು ಒಂದು ಪ್ರಶ್ನೆ. ಎರಡನೇದಾಗಿ, ಯಾವುದೇ ಕೊಲೆ ಪ್ರಕರಣದಲ್ಲಿ ಒಂದು ಮೋಟಿವ್ ಅನ್ನೋದಿರಬೇಕು. ಮೋಟಿವ್ ಇಲ್ಲದೆ ಯಾವುದೇ ಕೊಲೆ ನಡೆಯಲ್ಲ. ಮೋಟಿವ್ ಏನು ಅನ್ನೋದನ್ನು ನ್ಯಾಯಾಲಯ ಕೂಡ ಪ್ರಶ್ನಿಸುತ್ತೆ. ಒಂದು ಮರ್ಡರ್ ಆಗಿದೆ ಅಂದರೆ ಇಂಥವನು ಕೊಲೆ ಮಾಡಿದ್ದಾನೆ ಅಂದರೆ ಅದರ ಹಿಂದಿನ ಮೋಟಿವ್ ಯಾವುದು ಅನ್ನೋದು ಭಾಳ ಮುಖ್ಯವಾದ ಪ್ರಶ್ನೆ. ಈ ನಾರಾಯಣ ಅನ್ನುವರು ಕೊಲೆ ಮಾಡಿದ್ದಾನೆ ಅನ್ನೋದು ಮೋಟಿವ್ ಅನ್ನೋದನ್ನು ಪೊಲೀಸರು ಮೊದಲೇ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಅವ್ರು ಸಾಲ ತೆಗೆದುಕೊಂಡಿದ್ದ, ಸಾಲವನ್ನು ವಾಪಸ್ ಕೇಳ್ತಾ ಇದ್ದರು ಕಾಮಕುಮಾರ ಸ್ವಾಮೀಜಿ, ಬಟ್ ಅವ್ರು ಕೊಟ್ಟಿರಲಿಲ್ಲ. ಅದು ಗಲಾಟೆಗೆ ಕಾರಣ ಆಯಿತು ಅಂತ ಪೊಲೀಸರ ವಾದ. ಪೊಲೀಸರ ವಾದ ಏನೇ ಇರಲಿ, ಪೊಲೀಸರ ವಾದ ನಂಬಬೇಕು ಅಂತಿಲ್ಲ, ಬಟ್ ಅವರು ಒಂದು ಅದಕ್ಕೊಂದು ಮೋಟಿವ್ ಇಂತಹದ್ದು ಅನ್ನೋದನ್ನು ಹೇಳಿದ್ದಾರೆ. ಅದನ್ನು ನಾನು ನಿಮ್ಮ ಗಮನಕ್ಕೆ ತಂದಿದ್ದೆ. ಆದರೆ ಪೊಲೀಸರ ಈ ಹೇಳಿಕೆ ತನಿಖೆ ಮಾಡುತ್ತಿರುವ ರೀತಿಯನ್ನು BJP ಖಂಡಿಸ್ತಾ ಇದೆ. ಇವತ್ತು ನೋಡಿದೆ ನೀವು ಸದನದಲ್ಲಿ BJP ಶಾಸಕರುಗಳು ಸುನಿಲ್ ಕುಮಾರ್ ಅವರು ಮಾತಾಡಿದ್ರು, ಯತ್ನಾಳ್ ಅವರು ಮಾತಾಡಿದ್ರು. ಅವರು ಸಂಪೂರ್ಣವಾಗಿ ಪೊಲೀಸರ ಬಗ್ಗೆ ಸಂಶಯವನ್ನು ವ್ಯಕ್ತಪಡಿಸಿದ್ರು. ಅದು ಅವರ ಹಕ್ಕು, ಸದನ ಅದು ಮಾತಾಡಲೇಬೇಕು, ಅದಕ್ಕೆ ಆಕ್ಷೇಪಿಸ್ಕೂಡ್ದು. ನಾನು ಅವರು ಸದನದಲ್ಲೇ ಮಾತಾಡಿದ ಬಗ್ಗೆ ನಾನೇನಾದರೂ ಕಮೆಂಟ್ ಮಾಡೋಕ್ಕೆ ಹೋದರೆ ಅದು ಕಂಟೆಂಪ್ಟ್ ಆಫ್ ಹೌಸ್ ಆಗುತ್ತೆ. ನಾನು ಈ ಸಂಸದೀಯ ವ್ಯವಸ್ಥೆಯಲ್ಲಿ ನಂಬಿಕೆ ಇರುವವನು ಮತ್ತು ಸದನದ ಕಲಾಪ ನಿಯಮಾವಳಿಗಳನ್ನು ಬಲ್ಲವನೂ ಆಗಿರುವುದರಿಂದ ನಾನು ಆ ಬಗ್ಗೆ ಕಮೆಂಟ್ ಮಾಡಲ್ಲ. ನಾನು ಪೊಲೀಸರ ದೃಷ್ಟಿಯಿಂದ ನೋಡ್ತೀನಿ. ಈ ಕರ್ನಾಟಕದ ಪೊಲೀಸರನ್ನು ನೀವು ಈಗ ದೂಷಿಸ್ತಾ ಇದ್ದೀರಿ ಅಲ್ವಾ? ಸೊ ಪೊಲೀಸರು ದಿನಕ್ಕೊಂದು ಹೇಳ್ತಾರೆ, ಬೆಳಗ್ಗೆ ಒಂದು ಹೇಳ್ತಾರೆ, ಸಂಜೆ ಒಂದು ಹೇಳ್ತಾರೆ ಅಂತೇಳಿ ಯತ್ನಾಳ್ ಸಾಹೇಬರು ಹೇಳಿದರು. ಹಾಗಿದ್ರೆ ನೀವು ಕರ್ನಾಟಕದಲ್ಲಿ ಆಡಳಿತ ನಡೆಸಿದ್ದೀರಿ ಅಲ್ವಾ? ಆಗಲೂ ಹೀಗೆ ಇತ್ತಾ? ಪೊಲೀಸರು ಬೆಳಗ್ಗೆ ಒಂದು ಸಂಜೆ ಒಂದು ಹೇಳ್ತಿದ್ರಾ? ಬೆಳಗ್ಗೆ ಒಬ್ಬರನ್ನ ಹೇಳಿಬಿಟ್ಟು ಸಂಜೆ ಇನ್ನೊಬ್ಬರು ಹೇಳ್ತಿದ್ರಾ? ಅದೇ ರೀತಿ ಬೆಂಗಳೂರಿನಿಂದ ಫೋನ್ ಬಂದ ಮೇಲೆ ತಿಳಿಸಿರಬಹುದು, ಫೋನ್ ಹೋಗಿರಬಹುದು ಅನ್ನೋ ಸಂಶಯವನ್ನು ಕೂಡ ಯತ್ನಾಳ್ ಪ್ರಾರಂಭಿಸಿದ್ದಾರೆ. ಅವರು ಯತ್ನಾಳ್ ಅವರು ಆರೋಪಿಸಿದ್ದಾರೆ. ಸೊ ಫೋನ್ ಬಂದ ಮೇಲೆ ಅವರಿಗೆ ಫೋನ್ ಹೋಯಿತು ಅಂತ ಗೊತ್ತಾಯಿಲ್ಲ. ಆದರೆ ಮತ್ತೆ ನನ್ನ ಪ್ರಶ್ನೆ ಇರುವುದು, ಈ ಪ್ರಕರಣದಲ್ಲಿರುವ ಆರೋಪಿಗಳನ್ನು ಉಳಿಸಬೇಕು ಅಂತ ಸರ್ಕಾರಕ್ಕೆ ಯಾಕೆ ಅನಿಸ್ಬೇಕು? Why they are doing it? ಅದರಲ್ಲಿ ಇಬ್ಬರು ಪ್ರಮುಖ ಆರೋಪಿಗಳಿದ್ದಾರೆ. ಒಬ್ಬನು main accused, accused number 1 Narayana ಅವನು ಆಗಿರೋದ್ರಿಂದ ಆ ನಾರಾಯಣನ ಹೆಸರಿನಲ್ಲಿ ನೀವು ಅದಕ್ಕೆ ಕಮ್ಯುನಲ್ ಟರ್ನ್ ಕೊಡೋಕ್ಕಾಗಲ್ಲ. ಅವರ ಜೊತೆಗೆ ಇದ್ದ ಎನ್ನಲಾದ ಎರಡನೇ ವ್ಯಕ್ತಿ ಹೆಸರನ್ನು ಹೇಳ್ತಾ ಇಲ್ಲ ಅನ್ನೋದು ಇವ್ರ ವಾದ. ಆದರೆ ಅಲ್ಲಿ ವಾಹನ ಚಾಲಕ, ನಾನು ಅವನ ಹೆಸರನ್ನು ಮೊದಲೇ ಹೇಳಿದೆ, ಆ ವಾಹನ ಚಾಲಕನ ಸಹಾಯವನ್ನು ಪಡೆದಿದ್ದ ಇವನು ಅನ್ನುವುದು ಆರೋಪ. ಅದು ಪೊಲೀಸರೇ ಹೇಳಿದ್ದು. ಆದ್ದರಿಂದ ಪೊಲೀಸರಿಗೆ ಈ ವಿಚಾರದಲ್ಲಿ ಬೇರೆ ಉದ್ದೇಶ ಇತ್ತು ಅಂತ ನಾವು ಯಾಕೆ ಅಂದ್ಕೊಳ್ಳೋಣ? ಹಾಗಿದ್ದರೆ ಅವನನ್ನು ಪ್ರಶ್ನೆ ಮಾಡಲೇ ಅವನು ಕೇಳಲೇಬಹುದಾಗಿತ್ತಲ್ವ, ಅವನ ಹೆಸರು ಹೇಳಲೇಬಾರ್ದಾಗಿತ್ತಲ್ಲ, ಹೆಸರು ಹೇಳಿದ್ದಾರೆ. ಆದರೆ ತನಿಖೆ ಇನ್ನೂ ಕೂಡ ಮುಗುದಿಲ್ಲ. ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗಲೇ ಇದನ್ನು ರಾಜಕೀಯಕ್ಕೆ ಬಳಸಿಕೊಳ್ಳುವ ಒಂದು ಯತ್ನ ನಡೀತಾ ಇದೆ. ಯಾರು ಇದರಲ್ಲಿ ಒಬ್ಬ ಅಲ್ಪಸಂಖ್ಯಾತ ವ್ಯಕ್ತಿ ಇದ್ದಾರೆ, ಅವನು ಟಾರ್ಗೆಟ್ ಮಾಡಿ ಅವನು ಗುರಿಯಾಗಿಸಿ ತನಿಖೆಯನ್ನು ಮುಂದುವರಿಸಬೇಕು ಅನ್ನುವುದು ಕೆಲವರ ರಾಜಕೀಯ ಉದ್ದೇಶ ಇದ್ದಂತೆ ಕಾಣುತ್ತೆ. ಸೊ ಅವ್ರ ಹೆಸರು ಹೇಳಬೇಕು, ಅವನು ಮೇನಾಗಿ ಹೇಳಬೇಕು, ಆವಾಗ ಅದನ್ನು ರಾಜಕೀಯಕ್ಕೆ ಬಳಸ್ಕೋಬೋದು. ಅದಕ್ಕೆ ಹಿಂದೂ ಮತ್ತು ಮುಸ್ಲಿಂ ಕಮ್ಯುನಲ್ ಆದ ಒಂದು ಆ್ಯಂಗಲನ್ನು ಕೊಟ್ಟು ಲಾಭ ತಗೊಳಕ್ಕೆ ಟ್ರೈ ಮಾಡಬೇಕು. ಒಂದು ಕಮ್ಯುನಿಟಿಯವರು ಅಲ್ಪಸಂಖ್ಯಾತರು, ಅವರೆಲ್ಲ ಹಿಂದೂಗಳ ವಿರುದ್ಧ ಇರುವವರು, ಅವರು ಹೋಗ್ಬಿಟ್ಟು ಜೈನ ಮುನಿಗಳನ್ನ ಹೊಡೆದಾಕ್ತಾರೆ. ಯಾವ ಒಬ್ಬ ಸಾಮಾನ್ಯ ಡ್ರೈವರ್ಗೆ ಅವನು ಇನ್ನೊಬ್ಬರು ಮರ್ಡರ್ ಮಾಡಿದಾಗ ಸಹಾಯ ಮಾಡಿರ್ಬೋದು, ಅದು ಅಪರಾಧ, ಅನುಮಾನ ಬೇಕಾಗಿಲ್ಲ, ಅವನು ಬಡಿದು ಒಳಗಾಕಬೇಕು ಅಲ್ವಾ. ಆದರೆ ಅವನೇ ಉದ್ದೇಶಪಟ್ಟು ಕೊಲೆ ಮಾಡ್ದ ಅನ್ನುವುದಕ್ಕೆ ನಾನು ಹೇಳಿದಾಗ ಮೋಟಿವ್ಸ್ ಬೇಕಲ್ಲ. ಸ್ವಾಮೀಜಿ ಮತ್ತು ಅವನ ನಡುವೆ ಏನಾದರೂ ಸಂಬಂಧ ಇತ್ತಾ? ಇಲ್ವಲ್ಲ. ಸಂಬಂಧ ಇರುವುದು ಈ ನಾರಾಯಣ ಅನ್ನುವ ಫಸ್ಟ್ ಅಕ್ಯೂಸ್ಡ್ ಮೇಲಲ್ವಾ. ಯೋಚನೆ ಮಾಡಿ. ಇದನ್ನು ಒಂದು ಕಮ್ಯುನಲ್ ಆ್ಯಂಗಲ್ ತೆಗೆದುಕೊಂಡು ಆ ಒಂದು ಸಂಘರ್ಷಕ್ಕೆ ವೇದಿಕೆಯನ್ನು ಸೃಷ್ಟಿಸುವ ಯತ್ನ ರಾಜಕೀಯ ಕಾರಣಕ್ಕಾಗಿ ಕೆಲವರಿಂದ ನಡೀತಾ ಇದೆ. ರಾಜಕೀಯ ಲಾಭವನ್ನು ಪಡೆಯಬೇಕು. ಅದು ಹಿಂದೂ ಮುಸ್ಲಿಂ ಅಂತ ಆದಾಗ ಮಾತ್ರ ಇಂತಹ ಪಕ್ಷಗಳಿಗೆ ರಾಜಕೀಯ ಲಾಭ ದೊರಕುತ್ತೆ. ಆ ಒಂದು ಯತ್ನ ಈಗಾಗಲೇ ಪ್ರಾರಂಭ ಆಗಿದೆ. ಆದರೆ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ಇಂತಹ ಘೋರ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಅದನ್ನು ರಾಜಕೀಯ ಲಾಭದ ದೃಷ್ಟಿಯಿಂದ ನೋಡಬೇಡಿ. ಅದು ಕಾಂಗ್ರೆಸ್ ಆಗಲಿ, BJP ಆಗಲಿ, JDS ಆಗಲಿ, ಅದು ಎಂದೂ ಕ್ಷಮಿಸಲಾರದ ಒಂದು ಅಪರಾಧ ಆಗುತ್ತೆ. ಮೇನು ಹತ್ಯೆಗಿಂತ ಘೋರವಾದದ್ದು ಇದು. ಹತ್ಯೆ ನಡೆದದ್ದು ಒಂದು ಭಾಗ, ಅದನ್ನು ನಾನು ಖಂಡಿಸಬೇಕು ಅಂತೀನಿ, ನಾನು ಖಂಡಿಸ್ತೀನಿ. ಇದನ್ನು ರಾಜಕೀಯ ಬಳಸಿಕೊಟ್ಟು ಇದನ್ನು ಹಿಂದೂ ಮುಸ್ಲಿಂ ಸಂಘರ್ಷದ ಅಂಗಳವನ್ನಾಗಿ ಪರಿವರ್ತಿಸುವ ಯತ್ನ, ಇದಕ್ಕೆ ವಾಹಿನಿಗಳು ಯಥಾ ಪ್ರಕಾರ ಅದಕ್ಕೆ ವೇದಿಕೆಯನ್ನು ಒದಗಿಸ್ತವೆ. ಇವತ್ತಿನ ಸ್ಥಿತಿ ಆಗಿದೆ. ಸತ್ಯ ಹೊರಗೆ ಬರಲಿ ಅನ್ನೋದು ಎಲ್ಲರ ಉದ್ದೇಶ ಆಗಿರಲಿ. ಸತ್ಯ ಹೊರಗೆ ಬರಬೇಕು. ಯಾರು ಇಂತಹ ಆರೋಪ ಮಾಡಿದ್ದಾರೋ ಅವರು ಕಂಬಿ ಎಣಿಸ್ಬೇಕು, ಗರಿಷ್ಠ ಶಿಕ್ಷೆ ಆಗಬೇಕು. ಹಾಗೆ ಜೈನ ಧರ್ಮದವರು ಅವರು ಯಾವ ತಂಟೆಗೂ ತಕರಾರಿಗೂ ಹೋಗುವವರಲ್ಲ. ಅವರಾಯಿತು, ಅವರ ಬದುಕಾಯಿತು, ಅವರ ಧಾರ್ಮಿಕ ನಂಬಿಕೆ ಆಯಿತು, ಅವರ ಆಧ್ಯಾತ್ಮಿಕತೆ ಆಯಿತು, ಆ ರೀತಿ ಇರುವ ಜನ ಅವರು, ಅಂಥ ಸಮುದಾಯ. ಅವರು ಧಾರ್ಮಿಕವಾಗಿ ಅಲ್ಪಸಂಖ್ಯಾತರು. ಅವರನ್ನು ಬಳಸಿಕೊಳ್ಳುವ ಯತ್ನವನ್ನು ಮಾಡಬೇಡಿ, ಅವರನ್ನು ಬಳಸಿಕೊಂಡು ರಾಜಕೀಯ ಮಾಡುವ ಯತ್ನ ಮಾಡಬೇಡಿ. ಅವರು ಪ್ರತಿಭಟನೆಯನ್ನು ಸರ್ಕಾರದ ವಿರುದ್ಧ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ, ನಿಜ, ಅದು ತುಂಬ ಸಹಜವಾದದ್ದು. ಹೋಗಿ ಅವರಿಗೆ ನಾವು ಸಾಂತ್ವನ ಹೇಳಬೇಕಾದ್ದು, ಆ ಸಮುದಾಯಕ್ಕೆ ನೋವಿನಲ್ಲಿ ಭಾಗಿಯಾಗಬೇಕಾದ್ದು ಮುಖ್ಯನೇ ಹೊರತು ಅವರನ್ನು ರಾಜಕೀಯ ಲಾಭಕ್ಕಾಗಿ ಬಳಸಿಕೊಂಡು ಎತ್ತಿ ಕಟ್ಟಿ ಅದಕ್ಕೊಂದು ಕಮ್ಯುನಲ್ ಆ್ಯಂಗಲ್ ಕೊಡುವ ಒಂದು ಯತ್ನ ಇದೆಯಲ್ಲ, ಆ ಯತ್ನವನ್ನು ಎಲ್ಲರೂ ನಿಲ್ಲಿಸಲಿ. ನಾನು ಎಲ್ಲರಿಗೂ ಮನವಿ ಮಾಡ್ತೇನೆ, ಪ್ರಹ್ಲಾದ್ ಜೋಶಿ ಅವರಿಗೂ ಮನವಿ ಮಾಡ್ತೇನೆ, ಯತ್ನಾಳ್ ಅವರಿಗೂ ಮನವಿ ಮಾಡ್ತೇನೆ, ಸುನೀಲ್ ಕುಮಾರ್ ಅವರಿಗೂ ಮನವಿ ಮಾಡ್ತೇನೆ. ಬೇಡ, ಬೆಂಕಿಯೊಡನೆ ಸರಸಬೇಡ, ಮತ್ತೆ ಕಮ್ಯುನಲ್ ಸಂಘರ್ಷ ಎತ್ತುವ ಯತ್ನ ಬೇಡ. ಇಂಡಿವಿಜುವಲ್ ಆದ ಹತ್ಯಾ ಪ್ರಕರಣ, ಘೋರ ಹತ್ಯಾ ಪ್ರಕರಣ, ಇದರಲ್ಲಿ ಯಾವನೇ ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ತಪ್ಪಿತಸ್ಥ ಬಡಿದು ಒಳಗಾಕುವ ಕೆಲಸ ನಡೀಲಿ, ಅಂಥ ಒಂದು ವಾತಾವರಣ ಸೃಷ್ಟಿಯಾಗಲಿ. ಈ ತನಿಖೆಯಲ್ಲಿ ಪೊಲೀಸರಿಗೆ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡುವ ಅವಕಾಶವನ್ನು ಕೊಡೋಣ. ಇಂಥ ಹೇಳಿಕೆಯ ಮೂಲಕ ಅವರು ಒತ್ತಡಕ್ಕೆ ಒಳಗಾಗ್ತಾರೆ. ಒತ್ತಡಕ್ಕೆ ಒಳಗಾದ ತಕ್ಷಣ ಸತ್ಯ ಸಾಯುತ್ತೆ. ಸತ್ಯ ಸಾಯದಿರಲಿ. ಇದನ್ನು ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಇನ್ನೊಮ್ಮೆ ತಮ್ಮನ್ನು ಭೇಟಿ ಮಾಡ್ತೇನೆ. ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನ ಜೊತೆಗೆ ನಿಲ್ಲಿ. ನಾವೆಲ್ಲ ಸತ್ಯದ ಮಾತುಗಳನ್ನಾಡೋಣ, ಸತ್ಯವನ್ನು ಅನಾವರಣಗೊಳಿಸೋಣ, ಸತ್ಯವನ್ನು ಉಳಿಸೋಣ. ಮಿಥ್ಯೆಯಲ್ಲ, ರಾಜಕೀಯ ಲಾಭಕ್ಕಾಗಿ ಇಂಥ ಘಟನೆಯನ್ನು ಬಳಸಿಕೊಳ್ಳುವ ದುಷ್ಟರಿದ್ದಾರಲ್ಲ, ಅವರನ್ನು ಖಂಡಿಸೋಣ. ನಮಸ್ಕಾರ.